Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಾಸನಾಂಬ ದೇವಿಯ ಜಾತ್ರಾ ಮಹೋತ್ಸವ ಮಧ್ಯಾಹ್ನದ ನಂತರ ಇದೀಗ ಜನ ತೀವ್ರವಾಗಿ ಹರಿದು ಬರ್ತಾ ಇದ್ದಾರೆ. 3 ಕಿಲೋಮೀಟರ್ನಷ್ಟು ದೂರದವರೆಗೆ ಭಕ್ತರ ಒಂದು ಸರತಿ ಸಾಲು ನೋಡೋದಕ್ಕೆ ಕಾಣುವುದಕ್ಕೆ ಸಿಗ್ತಾ ಇದೆ. ದೇವಿಯ ದರ್ಶನ ಪಡೆಯೋದಕ್ಕೆ ಸರತಿ ಸಾಲಿನಲ್ಲಿ ಜನ 3 ಕಿಲೋಮೀಟರ್ವರೆಗೆ ಕಾದು ನಿಂತಿದ್ದಾರೆ. ಇವತ್ತು ಬೆಳಗ್ಗೆ ಭಕ್ತ ಸಮೂಹ ಕಡಿಮೆಯಾಗಿತ್ತು, ಆದರೆ ಮಧ್ಯಾಹ್ನದ ನಂತರ ಭಾರೀ ಪ್ರಮಾಣದಲ್ಲಿ ಭಕ್ತಗಣ ಹರಿದು ಬಂದಿದೆ. ಇನ್ನು ಮಧ್ಯಾಹ್ನದ ನಂತರ ಸರಿಸುಮಾರು 3 ಕಿಲೋಮೀಟರ್ವರೆಗೆ ಒಂದು ಸರತಿ ಸಾಲು ಕಂಡು ಬರ್ತಾ ಇದೆ ಈಗ. ಹೀಗಾಗಿ ಭಾರೀ ಸಂಖ್ಯೆಯಲ್ಲಿ ಜನ ಹರಿದು ಬರ್ತಾ ಇದ್ದಾರೆ. ಇನ್ನು ಮತ್ತೊಂದೆಡೆ ಸ್ಥಳೀಯ ಜಿಲ್ಲಾಡಳಿತ ಕಳೆದ ಬಾರಿಯಾಗಿದ್ದಂತಹ ಸಮಸ್ಯೆಗಳು ಈ ಬಾರಿ ಎದುರಾಗಬಾರದು ಅಂತ ಭಾರೀ ಪ್ರಮಾಣದಲ್ಲಿ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದಾರೆ. ಅಪಾರ ಪ್ರಮಾಣದಲ್ಲಿ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಲಾಗಿದೆ. VIP, VVIP pass ಬದಲು ಗೋಲ್ಡನ್ ಕಾರ್ಡ್ ಪಾಸ್ಗಳನ್ನು ಕೊಡಲಾಗ್ತಾ ಇದೆ. ಹೀಗಾಗಿ ಈ ಬಾರಿ ಜನಸಂದಣಿ ಕಳೆದ ಬಾರಿಗಿಂತ ಸ್ವಲ್ಪ ಕಡಿಮೆ ಇದ್ದರೂ ಕೂಡ ಕಳೆದ ಬಾರಿ ಇದ್ದಂತಹ ಒಂದು ಗೊಂದಲ ಏನಿದೆ ಆ ಎಲ್ಲ ಗೊಂದಲಗಳು ಈ ಬಾರಿ ನಿವಾರಣೆ ಆಗಿದೆ.
ಅವರ ದರ್ಶನ ಮಾಡಿ ಆಶೀರ್ವಾದ ಪಡೆದು ಮುನ್ನಡೆಯಿರಿ. ಓಂ ಶ್ರೀ ಹಾಸನಾಂಬಾಯೇ ನಮಃ. ದೇವಾಲಯದ ಒಳಗಡೆ ಮಾಡಬೇಡಿ, ಶಾಂತಿಯುತವಾಗಿ ದೇವರ ದರ್ಶನ ಮಾಡಿ ಮುನ್ನಡೆಯಿರಿ.
ಇನ್ನು ಹಾಸನಾಂಬ ದೇಗುಲಕ್ಕೆ ಭಾರಿ ಪ್ರಮಾಣದಲ್ಲಿ ಭಕ್ತ ಸಾಗರ ಹರಿದು ಬರ್ತಾ ಇದೆ. ಎರಡೇ ದಿನಕ್ಕೆ 2 ಕೋಟಿ 44 ಲಕ್ಷ ರೂಪಾಯಿ ಹಣ ಸಂಗ್ರಹ ಕೂಡ ಆಗಿದೆ. ಇವತ್ತು ಬೆಳಗ್ಗೆಯಿಂದ 80,000ಕ್ಕೂ ಹೆಚ್ಚು ಜನ ಭಕ್ತರು ದರ್ಶನ ಮಾಡಿಕೊಂಡಿದ್ದಾರೆ. ಭಕ್ತರ ದರ್ಶನಕ್ಕೆ ಸಕಲ ವ್ಯವಸ್ಥೆಗಳನ್ನು ಜಿಲ್ಲಾಡಳಿತ ಮಾಡಿಕೊಂಡಿದೆ.
ಕಳೆದ ಬಾರಿ ಆಗಿದ್ದಂತಹ ಒಂದು ಅಹಿತಕರ ಘಟನೆಗಳು ಈ ಬಾರಿ ಪುನರಾವರ್ತನೆ ಆಗದಂತೆ ನೋಡಿಕೊಳ್ಳಲಾಗಿದೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಹದ್ದಿನ ಕಣ್ಣಿಟ್ಟಿದ್ದಾರೆ ಪೊಲೀಸರು. ಹೀಗಾಗಿ ಸುಸೂತ್ರವಾಗಿ ದೇವಿಯ ದರ್ಶನ ನಡೀತಾ ಇದೆ. ಯಾವುದೇ ರೀತಿಯಾದಂತಹ ಒಂದು ಸಮಸ್ಯೆಗಳು ಎದುರಾಗ್ತಾ ಇಲ್ಲ. ಸರಿಸುಮಾರು 3 ಕಿಲೋಮೀಟರ್ವರೆಗೂ ಸರತಿ ಸಾಲು ಇದ್ರೂ ಕೂಡ ಜನರಿಗೆ ದರ್ಶನ ಪಡೆದುಕೊಳ್ಳೋದಕ್ಕೆ ಯಾವುದೇ ಸಮಸ್ಯೆಗಳು ಎದುರಾಗ್ತಾ ಇಲ್ಲ. ಹೀಗಾಗಿ ಈ ಬಾರಿ ಜಿಲ್ಲಾಡಳಿತ ಭಾರಿ ಪ್ರಮಾಣದಲ್ಲಿ ತಯಾರಿ ಮಾಡಿಕೊಂಡಿದೆ. ಯಾಕಂದರೆ ಕಳೆದ ಬಾರಿ VIPಗಳು VVIPಗಳನ್ನು ಒಳಗಡೆ ಕಳಿಸ್ತಾ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನಕ್ಕೆ ಕಳಿಸ್ತಾ ಇರೋದಕ್ಕೆ ತೀವ್ರವಾಗಿ ಆಕ್ರೋಶ ವ್ಯಕ್ತವಾಗಿತ್ತು. ಆದರೆ ಈ ಬಾರಿ ಈ ರೀತಿ ಆಗದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಇನ್ನು ದೃಶ್ಯಾವಳಿಯಲ್ಲೂ ಕೂಡ ನೋಡ್ತಾ ಇದ್ದೀರಿ, ಕಿಲೋಮೀಟರ್ ಗಟ್ಟಲೆ ಸರತಿ ಸಾಲು ಕಾಣೋದಕ್ಕೆ ಸಿಗ್ತಾ ಇದೆ. ಈಗ ಮಧ್ಯಾಹ್ನದ ಮೇಲೆ 3 ಕಿಲೋಮೀಟರ್ವರೆಗೆ ಸರತಿ ಸಾಲು ಇದೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ.
ದೇವರ ದರ್ಶನ ಮಾಡಿ ಮುನ್ನಡೆಯಿರಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪ್ರಕಾಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಕಾಶ್, ಕಳೆದ ವರ್ಷ ಸಾಕಷ್ಟು ಗೊಂದಲಗಳು ಎದುರಾಗಿತ್ತು, ಜನ ತೀವ್ರ ಆಕ್ರೋಶ ಹೊರಹಾಕಿದ್ರು, ಅನೇಕರಿಗೆ ದೇವಿಯ ದರ್ಶನ ಕೂಡ ಮಾಡೋದಕ್ಕಾಗಿರಲಿಲ್ಲ. ಆದರೆ ಈ ಬಾರಿ ಹಾಸನಾಂಬ ದೇವಿಯ ಉತ್ಸವ ವಿಜೃಂಭಣೆಯಿಂದ ನಡೀತಾ ಇರೋದು ಒಂದು ಕಡೆ ಆದರೆ, ಭಕ್ತರಿಗೆ ಯಾವುದೇ ಸಮಸ್ಯೆಗಳಾಗದಂತೆ ಸಾಕಷ್ಟು ಕ್ರಮಗಳನ್ನು ಕೈಗೊಳ್ಳಲಾಗಿದೆ, ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಇವತ್ತು ಎಷ್ಟು ಪ್ರಮಾಣದಲ್ಲಿ ಜನ ಬಂದಿದ್ದಾರೆ, ಜೊತೆಗೆ ವ್ಯವಸ್ಥೆಗಳು ಯಾವ ರೀತಿಯಾಗಿದ್ದಾವೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಹಾಸನಾಂಬ ಜಾತ್ರಾ ಮಹೋತ್ಸವ ಹಿನ್ನೆಲೆ ಇವತ್ತು ಮೂರನೇ ದಿನಕ್ಕೆ ಕಾಲಿಟ್ಟಿರುವಂತದ್ದು. ಸಾರ್ವಜನಿಕ ದರ್ಶನಕ್ಕೆ ಸಾಕಷ್ಟು ಒತ್ತನ್ನು ಕೊಟ್ಟಿದ್ರು ಜಿಲ್ಲಾಡಳಿತ ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರು. ಅದರ ಬಗ್ಗೆ ಒಂದಿಷ್ಟು ಸಭೆಗಳನ್ನ ನಡೆಸಿದ್ರು, ಒಂದಿಷ್ಟು ಸೂಚನೆಗಳನ್ನ ಕೊಟ್ಟಿದ್ರು. ಜೊತೆಗೆ ಯಾರ್ಯಾರು ಕರ್ತವ್ಯ ಲೋಪ ಎಸಗಿದಾರ ಅಧಿಕಾರಿಗಳು, ಸುಮಾರು 6 ಜನ ಅಧಿಕಾರಿಗಳು ಇಲ್ಲಿವರೆಗೆ ಅಮಾನತಾಗಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಸಾರ್ವಜನಿಕ ವ್ಯವಸ್ಥೆಗೆ ಸಾಕಷ್ಟು ಪೊಲೀಸರ ನಿಯೋಜನೆ, ಜೊತೆಗೆ ಒಂದಿಷ್ಟು CC ಕ್ಯಾಮೆರಾಗಳು, ಹೀಗೆ ಗಂಟೆಗಟ್ಟಲೆ ಕ್ಯೂ ನಿಲ್ಬೇಕಿತ್ತು ಕಳೆದ ವರ್ಷ. ಈಗ 2-3 ವರ್ಷಗಳಿಗೆ ಹೋಲ್ಸ್ಕೊಂಡ್ರೆ ಈ ವರ್ಷ ಸಾಕಷ್ಟು ಸುಲಲಿತವಾಗಿ ಎಲ್ಲರೂ ಕೂಡ ತಾಯಿಯ ದರ್ಶನವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ಏಕಾಏಕಿ ಮಧ್ಯಾಹ್ನದ ನಂತರ 12 ಗಂಟೆಯ ನಂತರ ಏಕಾಏಕಿ ಸುಮಾರು 3ರಿಂದ 4 ಕಿಲೋಮೀಟರ್ ವರೆಗೆ ಕ್ಯೂ ನಿಂತಿರುವಂತಹ ದೃಶ್ಯಗಳು ಈಗಾಗಲೇ TV5ಗೆ ಕಾಣ ಸಿಗ್ತಾ ಇರುವಂತದ್ದು. ಯಾಕಂದ್ರೆ ತಡರಾತ್ರಿ ಇದೇ ರೀತಿ ಆಗಿತ್ತು. ಕಳೆದ ರಾತ್ರಿ ಒಂದು 3-4 ಕಿಲೋಮೀಟರ್ ವ್ಯಾಪ್ತಿಯವರೆಗೆ ಕ್ಯೂ ನಿಂತು ಹಾಸನಾಂಬ ತಾಯಿಯ ದರ್ಶನವನ್ನು ಪಡೆದಿದ್ರು. ಈಗ ಮತ್ತೆ ಮಧ್ಯಾಹ್ನ 12 ಗಂಟೆಯ ನಂತರ ಅದೇ ಸರದಿ ಮತ್ತೆ ಕಂಟಿನ್ಯೂ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಭಾನುವಾರದ ಹಿನ್ನೆಲೆಯಲ್ಲಿ ಇವತ್ತು ಹಾಸನಾಂಬ ತಾಯಿಯ ದರ್ಶನವನ್ನು ಪಡೀಲಿಕ್ಕೆ ಸಾಕಷ್ಟು ಜನರು ಬಂದು ದೇವಿಯ ದರ್ಶನವನ್ನು ಪಡೆದು ಕಣ್ತುಂಬಿಕೊಳ್ತಾ ಇರುವಂತಹ ದೃಶ್ಯಗಳು ಕಾಣ ಸಿಗ್ತಾ ಇದೆ. ಒಂದಿಷ್ಟು ಲೇಟ್ ಆದ್ರೂನು ಬಟ್ ದೇವಿಯ ದರ್ಶನಕ್ಕೆ ಯಾವುದೇ ಅಡಚಣೆಗಳು ಆಗ್ತಾ ಇಲ್ಲ. ಈಗ ಬಂದಿರುವಂತಹ ಭಕ್ತರು ಅಷ್ಟೇ ಜನ ಇದ್ರು ಸುಮಾರು 80,000ಕ್ಕೂ ಹೆಚ್ಚು ಭಕ್ತರು ಮಧ್ಯಾಹ್ನದಿಂದ ಇಲ್ಲಿಯವರೆಗೆ ಏನು ದರ್ಶನವನ್ನ ಪಡೆದಿದ್ದಾರೆ. ಅವರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಜೊತೆಗೆ ಅವರಿಗೆ ಯಾವುದೇ ತೊಂದರೆ ಆಗದ ಹಾಗೆ ಅಲ್ಲಿ ಸಿಬ್ಬಂದಿಗಳನ್ನ ನೇಮಕ ಮಾಡಲಾಗಿದೆ. ಅವರಿಗೆ ಕುಡಿಯ ನೀರಿನ ವ್ಯವಸ್ಥೆ ಇರ್ಬೋದು, ಶೌಚಾಲಯ ಇರ್ಬೋದು, ಎಲ್ಲಾ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಿರುವಂತದ್ದು. ಕಳೆದ 2 ದಿನಗಳಿಂದ ಹಾಸನಾಂಬ ದೇವಿಯ ಸನ್ನಿಧಾನದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಮುಖ ಮೂಡಿದ್ದು, ಇವತ್ತು ಮಾತ್ರ ಅವರು ಬೆಂಗಳೂರು ಕಡೆಗೆ ಮುಖ ಮಾಡಿದ್ದಾರೆ. ಇವತ್ತು ಸ್ವತಃ ಹಾಸನ ಜಿಲ್ಲಾಧಿಕಾರಿ ಲತಾ ಕುಮಾರಿ ಅವರು ಗರ್ಭಗುಡಿಯಲ್ಲಿ ನಿಂತು ಒಂದಿಷ್ಟು ಭಕ್ತರನ್ನ ಅಂದ್ರೆ ಬಹಳ ಬೇಗ ದರ್ಶನವನ್ನ ಮಾಡಿಸಿ ಅಲ್ಲಿಂದ ಕಳಿಸುವಂತಹ ಕೆಲಸಕ್ಕೆ ಮುಂದಾದ್ರು. ಆಗ ಒಂದಿಷ್ಟು ಕ್ರೌಡ್ ಕಡಿಮೆ ಆಗುತ್ತೆ. ಈಗ ಮತ್ತೆ ಒಂದಿಷ್ಟು ಕ್ರೌಡ್ ಹೆಚ್ಚಾಗಿರ್ತಕ್ಕಂಥದ್ದು. ಸಂತೋಷ್.
ಧನ್ಯವಾದಗಳು ಪ್ರಕಾಶ್ ನಿಮ್ಮೆಲ್ಲ ಮಾಹಿತಿಗೆ.